Audio Jungle. Audio Jungle.
ಒಳ ಮೀಸಲಾತಿ ಪಡೆಯುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ, ರಕ್ತವನ್ನ ಚೆಲ್ಲುತ್ತೇವೆ, ನ್ಯಾಯವನ್ನ ಪಡಿತೇವೆ ಅಂತ ಪ್ರಭುರಾಜ್ ಕೊಡ್ಲಿ ಅವರು ಹೇಳಿದರು. ಕಳೆದ ಮೂವತ್ತು ವರ್ಷಗಳಿಂದ ಜಾರಿಗೊಳಿಸುವಂತೆ ಒತ್ತಾಯಿಸಿ ಹೋರಾಟ ಚಳುವಳಿ ಹಾಗೂ ಪಾದಯಾತ್ರೆ ರಥಯಾತ್ರೆಗಳು ನಡೀತಾ ಬಂದರೂ ಕೂಡ ಕಾಂಗ್ರೆಸ್ ಮಾದಿಗ ಸಮುದಾಯದ ಮುಖಂಡರಿಗೆ ಹೋರಾಟಗಾರರಿಗೆ ಮೂಗಿಗೆ ತುಪ್ಪ ಸವರುವ ಕೆಲಸವನ್ನ ಮಾಡ್ತಾ ಬರ್ತಾ ಇರುವುದು. ಇದನ್ನು ಖಂಡಿಸಿ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲಾಂದ್ರೆ ಖಾಲಿ ಮಾಡಿ ಅಂತ ಕ್ರಾಂತಿಕಾರಿ ರಥಯಾತ್ರೆ ನೇತೃತ್ವ ವಹಿಸಿದೆ ವಹಿಸಿದ್ದ ಬಿ ಆರ್ ಭಾಸ್ಕರ್ ಪ್ರಸಾದ್ ಮತ್ತು ಪ್ರಭುರಾಜ್ ಕೊಡ್ಲಿ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಹಾಲಕೇರಿ ಗ್ರಾಮ ಮತ್ತು ನಡಗುಂದಿ ಮಾರನಬಸರಿ ಸೇರಿದಂತೆ ರೋಣ ತಾಲೂಕಿನ ಜಕ್ಕಲಿ ಇನ್ನು ಅನೇಕ ತಾಲೂಕುಗಳು ಸೇರಿದಂತೆ ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಕ್ರಾಂತಿಕಾರಿ ರಥಯಾತ್ರೆ ವಿಜೃಂಭಣೆಯಿಂದ ಡೊಳ್ಳು ಮೇಳಗಳೊಂದಿಗೆ ಸ್ವಾಗತ ಮಾಡಿಕೊಂಡ್ರು. ಹಾಲಕೇರಿ ಗ್ರಾಮದ ಅಂಬೇಡ್ಕರ್ ನಗರದಲ್ಲಿ ಮಾದಿಗ ಸಮುದಾಯದವರನ್ನ ಉದ್ದೇಶಿಸಿ ಲಕ್ಷ್ಮಣ ಭಂಡಾರಿ ಅವರು ಮಾತನಾಡಿದರು. ಕಳೆದ ಮೂರು ದಶಕಗಳಿಂದಲೂ ಒಳ ಮೀಸಲಾತಿ ಜಾರಿಗಾಗಿ ಹೋರಾಟಗಳನ್ನು ನಡೆಸ್ತಾ ಬರ್ತಾ ಇದ್ರು. ಯಾವುದೇ ಸರ್ಕಾರ ಹೊಸ ನೇಮಕಾತಿ, ಮುಂಬಡ್ತಿ ಮತ್ತು ಬ್ಲಾಕಾಗ್ ಹುದ್ದೆಗಳನ್ನು ನೇಮಕ ಮಾಡಿಕೊಳ್ಳೋದು ಬೇಡ. ಒಳ ಮೀಸಲಾತಿ ಜಾರಿಗೊಳಿಸುವವರೆಗೂ ಯಾವುದೇ ಕಾರಣಕ್ಕೂ ನೇಮಕಾತಿ ಮಾಡಬಾರದು. ಮಾದಿಗ ಸಮುದಾಯಕ್ಕೆ ಅನ್ಯಾಯವಾಗ್ತಾ ಇರೋದನ್ನು ತಪ್ಪಿಸಬೇಕು. ಮಾದಿಗ ಸಮುದಾಯದ ಶಾಸಕರು, ಸಚಿವರು ಸಚಿವ ಸಂಪುಟದಲ್ಲಿ ಧ್ವನಿ ಎತ್ತಬೇಕು. ಒಳ ಮೀಸಲಾತಿ ಜಾರಿಗೊಳಿಸಿದ ನಂತರ ನೇಮಕಾತಿ ಮಾಡಿಕೊಳ್ಳದೆ ಮಾಡಿಕೊಳ್ಳಲಿ ಅಂತ ಹೇಳಿದರು. ಈ ವೇಳೆ ಕ್ರಾಂತಿಕಾರಿ ಹೋರಾಟಗಾರ ಪ್ರಭಾಕರ್ ಕೊಡ್ಲಿ, ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕ ಸಮುದಾಯದ ಹೋರಾಟಗಾರ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿ ಸ್ಥಳದಿಂದ ಕ್ರಾಂತಿಕಾರಿ ಪಾದಯಾತ್ರೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ಜರುಗ್ತಾ ಇದ್ದು, ಒಳ ಮೀಸಲಾತಿ ಹೋರಾಟ ಸಮಿತಿಯ ನೇತೃತ್ವ ವಹಿಸಿರುವ ಭಾಸ್ಕರ್ ಪ್ರಸಾದ್ ರವರ ಕೈ ಬಲಪಡಿಸಬೇಕಾಗಿದೆ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕು, ರೋಣ ತಾಲೂಕು ಸೇರಿದಂತೆ ವಿವಿಧ ಗ್ರಾಮದಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಬೇಕು, ಅವರ ಧ್ವನಿಯಾಗಿ ನಿಲ್ಲಬೇಕು. ಜಾತಿ ಗಣತಿ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಜಾತಿ ದಾಖಲಾತಿ ಮಾಡುವ ಸಂದರ್ಭದಲ್ಲಿ ಮಾದಿಗ ಅಂತ ಸ್ಪಷ್ಟವಾಗಿ ಪೆನ್ನಿನಿಂದ ಬರೆದುಕೊಳ್ಳುವಂತೆ ಹೇಳಬೇಕು. ಹರಿಜನ ಎಂಬ ಶಬ್ದವನ್ನು ಜಾತಿ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಬರೆಸಕೂಡದು. ಒಳ ಮೀಸಲಾತಿ ಜಾರಿಯಾಗುವ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಾವೆಲ್ಲರೂ ನಮ್ಮ ರಕ್ತವನ್ನಾದರೂ ಚೆಲ್ಲಿ ಒಳ ಮೀಸಲಾತಿ ಜಾರಿಯಾಗುವ ತನಕ ನಮ್ಮ ಹೋರಾಟವನ್ನು ಮಾಡಬೇಕು ಅನ್ನುವಂಥ ಸ್ಪಷ್ಟ ನಿಲುವನ್ನು ಹೇಳಿದರು. ಕ್ರಾಂತಿಕಾರಿ ರಥಯಾತ್ರೆಯು ಗಜೇಂದ್ರಗಡ ತಾಲೂಕಿನ ನರೇಗಲ್ ಮಾರ್ಗವಾಗಿ ಹಾಲ್ಕೆರೆ, ನಡಗುಂದಿ, ಮರಣಬಸರಿ, ರೋಣ ತಾಲೂಕಿನ ಜಕ್ಲಿ ಗ್ರಾಮ, ರೋಣ ನಗರದಲ್ಲಿ ಮೆರವಣಿಗೆಯ ಮೂಲಕ ತಮಟೆ ಶಬ್ದಗಳೊಂದಿಗೆ ಜೈ ಜೈ ಮಾದಿಗ, ಜೈ ಜೈ ಅಂಬೇಡ್ಕರ್ ಎನ್ನುವಂಥ ಘೋಷಣೆಗಳೊಂದಿಗೆ ಕೈಗೊಂಡಿದ್ದು, ಮಾದಿಗ ಸಮುದಾಯಕ್ಕೆ ಜಾಗೃತಿಯನ್ನು ಮೂಡಿಸುವ ಕಾರ್ಯ ಎಲ್ಲರ ಮನಸ್ಸಿನ ಮೇಲೆ ಅಗಾಧ ಪರಿಣಾಮವನ್ನುಂಟು ಮಾಡಿದ ಸಂದರ್ಭದಲ್ಲಿ ಕ್ರಾಂತಿಕಾರಿ ರಥಯಾತ್ರೆ ಎಲ್ಲ ಪ್ರಮುಖರು, ಎಲ್ಲ ದಲಿತ ಮುಖಂಡರು ಹಾಗೂ ಊರಿನ ಪ್ರಮುಖರು ಈ ಒಂದು ರಥಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ media head S V Sankanagoudar, Ron.
ಮತ್ತು ಅವರ ಸ್ವಂತಕ್ಕಾಗಲಿ ಅವರ ವೈಯಕ್ತಿಕವಾಗಲಿ ಯಾವುದೇ ಉದ್ದೇಶ ಇರುವುದಿಲ್ಲ ಬಂಧುಗಳೇ. ಆ- ಆ ಕ್ರಾಂತಿಕಾರಿ ರಥಯಾತ್ರೆಗೆ ಐವತ್ತು ದಿನಗಳಾದರೂ ಯಾವುದು ತಮ್ಮ ಮನೆ ಮಕ್ಕಳು ಎಲ್ಲರೂ ಬಿಟ್ಟು ಇವತ್ತ ನಮ್ಮ ಸಲುವಾಗಿ ಇವತ್ತ ಐದುನೂರು ಆರ್ನೂರು ಕಿಲೋಮೀಟರ್ ಇವತ್ತ ನಮ್ಮ ಊರಿಗೆ ಬಂದಿದ್ದಾರೆ. ಬಂಧುಗಳೇ, ಮುಂದಿನ ನಮ್ಮ ಭವಿಷ್ಯವನ್ನು ರೂಪಿಸಬೇಕಾದ್ರೆ ಏನ್ ನಮ್ಮ ಕೊಟ್ಟಿರ್ತಕ್ಕಂತ ರಾಜ್ಯ ಸರ್ಕಾರ ಮೂರು ತಿಂಗಳ ಗಡುವಿನಲ್ಲಿ ಯಾವುದೇ ಒಳ ಮೀಸಲಾತಿ ಜಾರಿ ಆಗಲಿಲ್ಲ. ಮತ್ತು ಎರಡು ತಿಂಗಳ ಕೊಟ್ಟರು ಸೆನ್ಸಸ್ ಆಗ್ಲಿ ಅಂತ ಈ ಟೈಮ್ ಕೊಟ್ಟಿದ್ದಾರೆ. ಎರಡು ತಿಂಗಳಾದ್ರೂ ನಮ್ ಸೆನ್ಸಸ್ ಇಲ್ಲ. ಮುಂಬರ್ತಕ್ಕಂತ ಮೇ ತಿಂಗಳಲ್ಲಿ ಬಂಧುಗಳೇ ಸೆನ್ಸಸ್ ಮಾಡ್ತಾರಂತಾರೆ, ಅದು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಿಮ್ಮ ಮನೆ ಬಾಗಿಲಿಗೆ ಸೆನ್ಸಸ್ ಮಾಡುವ ಸಂದರ್ಭದಲ್ಲಿ ಪ್ರತಿಯೊಬ್ಬರು ನಿಮ್ಮ ಮನೆ ಬಾಗಿಲಿಗೆ ಕುಂತ್ಕೊಂಡು ಅದನ್ನು ವಿಚಾರ ಮಾಡಿ, ಯಾವುದೇ ಇವರ ನೌ ರಾಜ್ಯ ಸರ್ಕಾರಿ ನೌಕರರು ನಿಮ್ಮ ಮನೆಗೆ ಬಂದು ಸೆನ್ಸಸ್ ಮಾಡುವ ಸಂದರ್ಭದಲ್ಲಿ ಅವರು ಸೆನ್ಸಸ್ ಮಾಡುವಾಗ ನಿಮ್ಮ ಕುಟುಂಬದ ವಿವರಗಳನ್ನು ಕೇಳ್ತಾ ಇದ್ದಾರೆ. ಬಂಧುಗಳೇ, ಅವರು ಸೆನ್ಸಸ್ ಮಾಡುವ ವಿಷಯ ಪೆನ್ನಲ್ಲಿ ಆತು ಏನ್ ಸೀಸ್ ಪೆನ್ಸಿಲ್ ಆತು, ಈ ಸಂದರ್ಭದಲ್ಲಿ ಭಾರಿ ವೀಕ್ಷಣೆ ಮಾಡುವಂತ ಸಂದರ್ಭ. ಬಂಧುಗಳೇ, ಯಾವುದೇ ಸೀಸ್ ಪೆನ್ಸಿಲ್ ಉಪಯೋಗ ಮಾಡಬೇಡಿ ಸರ್, ಪೆನ್ನಿಲೆ ಉಪಯೋಗ ಮಾಡಿ. ಏನ್ ನಿಮ್ಗ ನಮ್ಮ ಫ್ಯಾಮಿಲಿ ಇದು ನಮ್ಮ ಕುಟುಂಬದ್ದು ನಿಮ್ಗೆ ಏನು ಮಾಹಿತಿ ಬೇಕು ನಾವೆಲ್ಲ ಸವಿಸ್ತಾರವಾಗಿ ಕೊಡ್ತೀವಿ. ನೀವು ಪೆನ್ನಿಲೆ ಬರೆಸಿ ನಿಮ್ಮ ಕುಟುಂಬದ ಎಲ್ಲಾ ವಿವರಗಳನ್ನು ಬರೆಸಿ ನಿಮ್ಮ ಜಾತಿ ಕಾಲಮಿನಲ್ಲಿ ಬಂದಂತ ಸಂದರ್ಭದಲ್ಲಿ ನಿಮ್ಮದು ಯಾವ ಜಾತಿ ಅಂದಾಗ ನಾವು ಮಾದಿಗ ಜಾತಿ ಅಂತ ಅಂದು ಆ ಕಾಲಮಿನಲ್ಲಿ ನೀವು ಬರ್ಸ್ಬೇಕು ಬಂಧುಗಳೇ. ಯಾಕಂದ್ರ ಈ ಸಂದರ್ಭ ವಿಶೇಷವಾಗಿದ್ದು ಈ ಇದ ಇದನ್ನ ಕಳ್ಕೊಂಡ್ವಿ ಅಂದ್ರ ನಾವ್ ಯಾವತ್ತು ನಮ್ಗ ಈ ಮುಂದೊಂದು ದಿನ ಯಾವತ್ತು ನಮ್ಗ ಭವಿಷ್ಯವಿರುದಿಲ್ಲ. ಅದಕ್ಕಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಮಾದಿಗ ಎಂದು ನಿಮ್ಮ ಜಾತಿ ಕಾಲಮಿನಲ್ಲಿ ಮಾದಿಗ ಎಂದು ಬರ್ಸಿರ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಈ ಕ್ರಾಂತಿಕಾರಿಯಲ್ಲಿ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂತ ನಮ್ಮಲ್ಲಿ ಇರ್ತಕ್ಕಂಥವು ಜಾಸ್ತಿ ಉತ್ತರ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂತ ಮಾದಾರ್ ಅಂತ ಜಾಸ್ತಿ, ಮಾದಾರ್ ಅಂತ ನಮ್ಮ ನಮ್ಮ ಆತು, ನಮ್ಮ ಮಕ್ಕಳು ಆತು, ನಮ್ಮ ಫ್ಯಾಮಿಲಿ ಆತು ಮಾದಾರ್ ಅಂತ ಇದಾವೆ. ಈ ಸೆನ್ಸಸ್ ಮಾಡುವ ಸಂದರ್ಭದಲ್ಲಿ ಮಾದಿಗ ಎಂದು ನಮೂದಿಸಬೇಕೆಂದು ತಮ್ಮಲ್ಲಿ ವಿನಂತಿ. ನನಗೆಲ್ಲ ಅವಕಾಶ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕ್ರಾಂತಿಕಾರಿ ತಂಡ ಮತ್ತು ನಮ್ಮ ಹಾಲಕೇರಿ ಗ್ರಾಮದ ಮಾದಿಗ ಬಂಧುಗಳು ಮತ್ತು ಯುವಕರು ಹಿರಿಯರಿಗೆ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಮಾದಿಗ.
ಸಮಯಕ್ಕಾಗಿ ಓಣಿಯ ಗಣ್ಯರಿಗೂ ಕೂಡ ಸ್ವಾಗತ ಮಾಡ್ಕೋಬೇಕು.
ಅಲ್ಲ, ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಮಾತಾಡ್ತಾರೆ. ಅವ್ರು ಮಾತಾಡ್ಬೇಕಾದ್ರೆ ದಯವಿಟ್ಟು ಕೇಳಿಸ್ಕೊಳ್ಳಿ. ಯಾರು ಮಾತನಾಡುವುದನ್ನ ಕೇಳಿಸ್ಕೊಳ್ಳೋದಿಲ್ಲೋ ಅವರು ನಮ್ಮಂಗ ಭಾಷಣ ಮಾಡಕ್ ಆಗಲ್ಲ. ಯಾರು ಏನು ಮಾತಾಡ್ತಾರಂತ ಗಮನವಿಟ್ಟು ಕೇಳಿದ್ರೆ ನೀವು ಸಹ ಈ ಒಂದು ವೇದಿಕೆಗೆ ಬರ್ಬೋದು, ನೀವು ನಮ್ಮಂಗ ಮಾತಾಡ್ಬೋದು. ವಿಷಯಗಳನ್ನ ಸಂಪೂರ್ಣ ಮಾಹಿತಿಯೊಂದಿಗೆ ತಿಳ್ಕೋಬೇಕು. ಎಲ್ಲರಿಗೂ ಜೈ ಭೀಮ್ ನಮನಗಳನ್ನು ತಿಳಿಸುತ್ತಾ, ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಹಾಲಕೆರೆ ಗ್ರಾಮದ ಸಮಸ್ತ ಮಾದಿಗ ಬಂಧುಗಳಿಗೂ ನನ್ನ ರಕ್ತದ ಒಡನಾಡಿಗಳಿಗೆ ನಮ್ಮನ್ನು ವಿಶೇಷವಾಗಿ ಬೈಕ್ ರ್ಯಾಲಿಯೊಂದಿಗೆ ಮೆರವಣಿಗೆ ಮೂಲಕ ಕೈಯಲ್ಲಿ ಬಾಣಗಳ ಬಿಡುವುದರ ಮೂಲಕ ವಿಶೇಷವಾಗಿ ಕರೆತಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಸಹ ನಮ್ಮ ಕ್ರಾಂತಿಕಾರಿ ಎಲ್ಲಾ ಪಾದಯಾತ್ರೆಗಳಿಂದ ಜೈ ಭೀಮ್ ನಮನವನ್ನು ತಿಳಿಸ್ತೇವೆ. ಅದೇ ರೀತಿಯಾಗಿ ನಾವು ಇಲ್ಲಿಗೆ ಬಂದಿರೋ ಕಾರಣ ಏನು, ಅಲ್ಲಿ ಬಂದಿರತಕ್ಕಂಥ ಬಸ್ ಏನು, ನಾವಿಲ್ಲಿ ಬಂದಿರತಕ್ಕಂಥ ಇವರೆಲ್ಲ ನೀಲಿ ಟಿ ಶರ್ಟ್ ಯಾಕೆ ಹಾಕಿದ್ದಾರೆ ಎಂಬುದು ನೀವೆಲ್ಲ ತಿಳ್ಕೋಬೇಕು. ನಿಮ್ಮ ಊರಿನವರಾದಂತ ಮಾತಾಡಿದ್ರು. ಒಳ ಮೀಸಲಾತಿ, ಒಳ ಮೀಸಲಾತಿ ಅಂತಂದ್ರೆ ಏನು, ಒಳ ಮೀಸಲಾತಿ ಯಾರಿಗೆ ಬೇಕು, ಒಳ ಮೀಸಲಾತಿ ಯಾಕೆ ಬೇಕಂತ ನಾನು ಹೇಳಿದ್ರೆ ಸರ್ವೆ ಮಾಡೋದು ಯಾವಾಗ ಮತ್ತು ಬೆಂಗಳೂರಿಂದ ಬೆಂಗಳೂರಿಗೆ ಯಾಕೆ ಬರ್ಬೇಕಂತ ನಮ್ಮ ಅನ್ವೇಷ್ ರಾಮ್ ಅವರು ಮಾತಾಡ್ತಾರೆ. ಇದರಲ್ಲಿ ಇಬ್ರು ಮಾತಾಡ್ತೀವಿ. ಒಳ ಮೀಸಲಾತಿ ಅಂತಂದ್ರೆ ಏನು, ಒಳ ಮೀಸಲಾತಿ ಯಾಕೆ ಬೇಕಂತಂದ್ರೆ ಇಲ್ಲಿರ್ತಕ್ಕಂಥ ಯುವಕರಿಗೆ, ಕಾಲೇಜ್ ಹೋಗೋ ವಿದ್ಯಾರ್ಥಿಗಳಿಗೆ, ಇಲ್ಲಿರ್ತಕ್ಕಂಥ ಸಂಘಟನೆಗಾರರಿಗೆ, ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅಲ್ಪ ಸ್ವಲ್ಪ ಅಥವಾ ಸಂಪೂರ್ಣ ಮಾಹಿತಿ ಇರ್ಬೋದು. ನಮಗೆ ಈ ಒಳ ಮೀಸಲಾತಿ ವಿಚಾರವಾಗಿ ನಮ್ಮ ಮಾದಿಗ ಸಂಬಂಧ, ನಮ್ಮ ಮಾದಿಗ ಕುಟುಂಬಸ್ಥರು ಕರ್ನಾಟಕ ರಾಜ್ಯದಲ್ಲಿ ಸತತವಾಗಿ ಮೂವತ್ತೈದು ವರ್ಷಗಳ ಕಾಲ ಈ ಒಳ ಮೀಸಲಾತಿ ಜಾರಿಯಾಗಬೇಕೆಂದು ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡ್ತಾ ಇದ್ದಾರೆ. ಆ ಒಂದು ಒಳ ಮೀಸಲಾತಿ ಜಾರಿ ಆಗ್ಬೇಕಂತಂದ್ರೆ. ಆದ್ರೂ ಇವತ್ತಿನವರೆಗೂ ಒಳ ಮೀಸಲಾತಿ ಜಾರಿ ಆಗ್ಲಿಲ್ಲ. ಆ ಒಳ ಮೀಸಲಾತಿ ಜಾರಿಯಾಗುವ ಹೋರಾಟದಲ್ಲಿ ಸಾವು ನೋವು ಎಲ್ಲರೂ ಸುಮಾರು ಜನ ಆ ಜೀವನಗಳನ್ನೇ ಕಳ್ಕೊಂಡ್ಬಿಟ್ಟಿದಾರೆ. ಹುಬ್ಳಿಗೆ ಹೋಗ್ಬೇಕಾದ್ರೆ ಒಂದು ಕಾರ್ಯಕ್ರಮದಲ್ಲಿ ಎಂಟು ಜನ ಅಪಘಾತಕ್ಕೀಡಾಗ್ತಾರೆ. ಇದೇ ರೀತಿ ನಾವೇನು ಇವತ್ತು ಹೋರಾಟ ಮಾಡಕ್ ಬಂದಿದ್ವಲ್ಲ, ಅದೇ ರೀತಿ ಹುಬ್ಳಿಗೆ ಹೋಗ್ಬೇಕಾದ್ರೆ ಎಂಟು ಜನ ಸಾಯ್ತಾರೆ. ಇವತ್ತು ಅವ್ರ ಕುಟುಂಬ ಇವತ್ತು ಅವ್ರ ಕುಟುಂಬ ಬೀದಿಯಲ್ಲಿ.
ಮುಖಂಡರುಗಳು, ರಾಜ್ಯಾಧ್ಯಕ್ಷರುಗಳು ನಮ್ಮ ಸಮುದಾಯದ ಬಂಧುಗಳ ಪ್ರೇರಣೆಯಿಂದ ಬಹುದೊಡ್ಡ ಚಳವಳಿಯನ್ನ ಮಾಡಿದ್ದಾರೆ. ಆದ್ರೆ ಈ ಬರಗಟ್ಟ ರಾಜಕಾರಣಿಗಳು, ಈ ಅಯೋಗ್ಯ ರಾಜಕೀಯ ವ್ಯವಸ್ಥೆ, ಈ ನೀಚತನದ ಈ ಅಧಿಕಾರ ಅನುಭವಿಸಿರ್ತಕ್ಕಂಥ ರಾಜಕಾರಣಿಗಳು ಮೂವತ್ತೈದು ವರ್ಷಗಳಿಂದ ನನ್ನ ಸಮುದಾಯಕ್ಕೆ, ನನ್ನ ಮಕ್ಕಳಿಗೆ, ನನ್ನ ಯುವಕರಿಗೆ ಬಹುದೊಡ್ಡ ದುರಂತವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸೋಸ್ಕರ ಇವತ್ತು ಅಣ್ಣ ಭಾಸ್ಕರಣ್ಣವರು ಕ್ರಾಂತಿಕಾರಿ ಹೆಜ್ಜೆಯನ್ನ ನಾವು ಇಟ್ಟಿದ್ದೀವಿ. ಇಷ್ಟು ದಿನಗಳ ಕಾಲ ಕೇವಲ ಸಂಘಟನೆಗಳನ್ನ ಕಟ್ಟಿಕೊಂಡು ನನ್ನ ಸಮುದಾಯಕ್ಕೆ ದೌರ್ಜನ್ಯ ಆದಾಗ ಇರತಕ್ಕಂಥ ಹಲವಾರು ಸಂಘಟನೆಗಳ ಮುಖಂಡರುಗಳು ಇದ್ದಾರೆ. ಅವರೆಲ್ಲರೂ ನನ್ನ ಸಮುದಾಯಕ್ಕೆ ರಕ್ಷಣೆಯಾಗಿದ್ದಾರೆ, ಅದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅದರ ಜೊತೆ ಜೊತೆಗೆ ಇಡೀ ರಾಜ್ಯಾದ್ಯಂತ ನನ್ನ ರಕ್ತ ಸಂಬಂಧದ ಮಾದಿಗ ಸಮುದಾಯದ ಕುಲವನ್ನ ಒಗ್ಗೂಡಿಸ್ತಕ್ಕಂಥ ಕೆಲಸ ಈ ಕ್ರಾಂತಿಕಾರ ರಥಯಾತ್ರೆ ಮಾಡ್ತಾ ಇದೆ.
ನಾವೆಲ್ಲ ರಾಯಚೂರಿನವರು, ಎಲ್ಲ ಬೀದರು, ಎಲ್ಲ ಮೈಸೂರು, ಚಿಕ್ಕಮಗಳೂರು, ಗದಗ, ವಿಜಯಪುರ ಎಲ್ಲ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಬಳ್ಳಾರಿ ಬಳ್ಳಾರಿ ಸಂಡೂರು. ಈಗ ನಾವು ಕೇಳ್ತಕ್ಕಂಥದ್ದು, ರಾಜ್ಯದಲ್ಲಿ ನಾವು ನಲವತ್ತು ಲಕ್ಷ ಜನ ಇದೀವಿ, ನಾವು ನಲವತ್ತು ಲಕ್ಷ ಜನ ಇದೀವಿ. ನಮಗೆ ಎಷ್ಟು ಪಾಲು ಬೇಕು, ನಮಗೆ ಅಷ್ಟು ಪಾಲು ಕೊಡಿ. ಹದಿನೈದು ಮನೆ ಬಂದ್ರೆ ನಮಗೆ ಆರು ಮನೆ ಬರ್ಬೇಕು, ನಮ್ಮ ಆರು ಮನೆ ಕೊಡ್ಲೇಬೇಕು. ಆರು ನೌಕರಿ, ಹದಿನೈದು ಹತ್ತು ನೌಕರಿ ಬಂದ್ರೆಗಿನ ಆರು ನೌಕರಿ ನನ್ನ ಸಮುದಾಯದ ನಾವು ಬಂಧುಗಳಿಗೆ ಬೇಕು, ಯುವಕರಿಗೆ ಬೇಕು. ಡಾಕ್ಟರ್ ಸೀಟು ಹದಿನೈದು ಡಾಕ್ಟರ್ ಸೀಟ್ ಇತ್ತಂದ್ರೆ ಅದ್ರಲ್ಲಿ ನನ್ನ ಮಾದಿಗರಿಗೆ ಆರು ಡಾಕ್ಟರ್ ಸಿಗ್ಬೇಕು ಅನ್ನೋ ವಿದ್ಯಾರ್ಥಿಗಳಿಗೆ ಸಿಗ್ತಾ ಇಲ್ಲ. ಈಗ ನಮಗೆ ಒಂದು ಎರಡು ಸಿಗ್ತಾ ಇದೆ. ನಾವು ಬಹಳಷ್ಟು ತುಳಿತಕ್ಕೊಳಗಾಗಿದ್ದೀವಿ. ಜಮೀನು ಕೊಟ್ರೆ ಅಲ್ಲಿಯೂ ಅನ್ಯಾಯ, ಮನೆಗಳು ಕೊಟ್ರೆ ಅಲ್ಲಿಯೂ ಅನ್ಯಾಯ, ಸೀಟು ಸಿಗಲ್ಲ, ನೌಕರಿ ಸಿಗಲ್ಲ. ಎಷ್ಟು ವರ್ಷಗಳ ಕಾಲ ಜೀತರಾಗಿರ್ಬೇಕು. ಇದನ್ನು ಮನಗಂಡು ನಮ್ಮ ಭೀಮ ಸೈನಿಕರು ಅಣ್ಣ ಭಾಸ್ಕರ್ ನೇತೃತ್ವದಲ್ಲಿ ಈ ಒಳ ಮೀಸಲಾತಿ ಚಳವಳಿ ಇಲ್ಲಿಗೆ ಅಂತ್ಯ ಆಗ್ಬೇಕಿದು, ಮುಂದೆ ಹೋಗ್ಬಾರ್ದು ಅಂತಕ್ಕಂಥ ದೃಷ್ಟಿ ಇಟ್ಟುಕೊಂಡು ಮುನ್ನೂರ ಎಂಬತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿದೀವಿ. ಮುನ್ನೂರ ಎಂಬತ್ತು ಕಿಲೋಮೀಟರ್ ಕಾಲುಗಳಲ್ಲಿ ಬೊಬ್ಬೆ ಬಂದಿದ್ದಾವೆ, ರಕ್ತ ಬಂದಿದೆ, ಅಂಜಿಲ್ಲ. ನಮ್ಮನ್ನ ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ಕೊಂಡು ಹೋಗುವಾಗ ನಾವಿರ್ತಕ್ಕಂಥದ್ದು ಎಂಬತ್ತೈದು ಜನ, ಮೂವತ್ಮೂರು ಭೀಮ ಸೈನಿಕರು ಪಾದಯಾತ್ರೆ ಮಾಡ್ಕೊಂಡು ಬಂದ್ವಿ ಹರಿಹರದಿಂದ ಬೆಂಗಳೂರಿಗೆ. ನೆಲಮಂಗಲ ತಾಟಾದ ನಂತರ ನಾವಿರ್ತಕ್ಕಂಥ ಮೂವತ್ಮೂರು ಜನ, ಉಳಿತಕ್ಕಂಥ ಐವತ್ತು ಜನ ಸಪೋರ್ಟ್ ಕೊಡಕ್ ಬಂದ್ರು. ಬೆಂಗಳೂರು ಪ್ರವೇಶ ಆಯ್ತು. ಈ ಮಾದಿಗರಿಗೆ, ಈ ಹೋರಾಟಗಾರರಿಗೆ ಬೆಂಗಳೂರಿಗೆ ಎಂಟ್ರಿ ಕೊಡಬಾರ್ದಂತೇಳಿ ಎರಡು ಸಾವಿರ ಜನ ಪೊಲೀಸರು ನಮ್ಮನ್ನ ಅಡ್ಡಗಟ್ಟಿದ್ರು. ಎರಡು ಸಾವಿರ ಏನ್ ಮಾಡೋಣ ಅಂತೇಳಿ ಲಾಸ್ಟ್ಗೆ ಕೊನೆ ನಿರ್ಧಾರ ತಗೊಂಡ್ಬಂದ್ವಿ. ಇದು ಯಾವಾಗ ಆಗಿರ್ತಕ್ಕಂಥ ಘಟನೆ ಅಲ್ಲ, ನಮ್ಮ ಮೊನ್ನೆ ಫ್ರೀಡಂ ಪಾರ್ಕ್ ಕುಂತಿರ್ತಕ್ಕಂಥ ಘಟನೆ ಇದು. ಆಗ ಅಣ್ಣ ಭಾಸ್ಕರ್ ಹೇಳ್ದ, ಹಿಂಗ ಸುಮ್ಮನೆ ಕುಂತ್ರ ಉಪಯೋಗ ಇಲ್ಲ ಅಂತೇಳಿ ನಮ್ಮ ಮೂವತ್ಮೂರು ಸೈನಿಕರು ವಿಧಾನಸೌಧಕ್ಕೆ ನುಗ್ಗಿದ್ವಿ, ಮುಖ್ಯಮಂತ್ರಿ ಆಫೀಸ್ಗೆ ನುಗ್ಗಿದ್ವಿ, ನೀವು ತಡಿಬೇಕಾದನ್ನಂತೇಳಿ. ಪೊಲೀಸರು ಎರಡು ಜೀಪಲ್ಲಿ ಬಂದ್ರು, ನಮ್ಮನ್ನ ಮುಖ್ಯಮಂತ್ರಿ ಆಫೀಸ್ ಕರ್ಕೊಂಡು ಹೋದ್ರು. ಅಲ್ಲಿ ಮುಖ್ಯಮಂತ್ರಿಗಳ ಸರ್ಕಾರದ ಕಾರ್ಯದರ್ಶಿ ರಜನೀಶ್ ಗೋಯಲ್ ಮೇಡಮ್ ಅವರು, ರಜನಿ ಶಾಲಿನಿ ಮೇಡಮ್ ಅವರು, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವ್ರ ಆಫೀಸಿಗೆ ಹೋಗಿ ಬಿಡ್ಲಿಲ್ಲ. ನಾವು ನೀವು ಎರಡು ತಿಂಗಳು ಟೈಮ್ ತಗೊಂಡ್ರಿ, ನೀವು ನೇಮಕಾತಿ ಮಾಡಿಕೊಳ್ತಾ ಇದ್ರಲ್ಲ, ನೌಕರಿ ತುಂಬ್ತಾ ಇದ್ರಲ್ಲ, ಅದನ್ನು ಬಂದ್ ಮಾಡಿ, ಒಳ ಮೀಸಲು ಜಾರಿ ಮಾಡಿ, ನನ್ನ ಮಾದಿ ಸಮುದಾಯಕ್ಕೆ ನ್ಯಾಯ ಕೊಡಂತ ಕೇಳಿದ್ವಿ. ಅವ್ರು ಹೇಳಿದ್ರು, ನಾವು ಹೋಗಿರ್ತಕ್ಕಂಥ ಸೋಮವಾರ ಸಾರಿ ಶುಕ್ರವಾರ ವಿಧಾನಸೌಧಕ್ಕೆ ಹೋಗಿದ್ವಿ ಸಂಜೆ ನಾಲ್ಕು ಗಂಟೆಗೆ. ಮುಖ್ಯಮಂತ್ರಿ ಆಫೀಸ್ ಬಗಲ ಕುಂತ್ಕೊಂಡಿವಿ. ಬಂದ್ ಮಾಡ್ತಾರ ಇಲ್ಲ ಉರ್ಲಕ್ಕೆ ಸಾಯಮ್ಮ ಎರಡೇ ಕೇಳಿದ್ವಿ ನಾವು, ಉರ್ಲಕ್ಕೆ ಸಾಯ್ತೀವಿ, ಅದನ್ನ ಆರ್ಡರ್ ಬಂದ್ ಮಾಡ್ರಿ ಅಂತಂದ್ವಿ. ಆಗ ನಮ್ಮ ಗುಡುಗಿಗೆ ತತ್ತರಿಸಿದ ಸರ್ಕಾರ ಅಲ್ಲೇ ಆರ್ಡರ್ ಮಾಡ್ತೀವಿ, ಎಲ್ಲ ನೌಕರಿ ಬಂದ್ ಮಾಡ್ತೀವಿ.
ಇದು ನನ್ನ ಸಮುದಾಯ ನಮಗೆ ಕೊಟ್ಟಿರ್ತಕ್ಕಂಥ ತಾಕತ್ತು, ಅದು ನನ್ನ ಸಮುದಾಯದ ತಾಕತ್ತು. ಅದ ನಂತರದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿ ಡಿಲೇ ಮಾಡುತ್ತೆ, ವಿಳಂಬ ಮಾಡುತ್ತೆ ಅಂತ ಅನ್ಕೊಂಡು ನಾವೇನ್ ಮಾಡಿದ್ವಿ, ಈಗ ಸುಮ್ಮನೆ ಕುಂದ್ರಂಗಿಲ್ಲ. ನಾವ್ ಒಂದು ಮಾತು ಕೊಟ್ಟಿದೀವಿ, ಒಳ ಮೀಸಲಾತಿ ಜಾರಿ ಮಾಡಿಕೊಂಡೆ ಆ ಆದೇಶ ತೆಗೆದುಕೊಂಡೆ ಭೀಮಾ ಸೈನಿಕರು ಆರಾಮಾಗಿ ಮನೆಗೆ ಹೋಗ್ತೀವಿ, ಎಂಟ್ರ ಮಕ್ಕಳು ಮಾತಾಡಿಸ್ತೀವಿ, ಅಪ್ಪ ಅಮ್ಮನ ಮಾತಾಡಿಸ್ತೀವಿ, ಅಲ್ಲಿ ಮಟ್ಟ ಮನೆಗೆ ಹೋಗಂಗಿಲ್ಲ ಅಂತೇಳಿ ಮತ್ತೆ ರಾಜ್ಯಾದ್ಯಂತ ಸುತ್ತುವರ್ತಾ ಇದೀವಿ. ನಿಮ್ಮ ಮನೆಗಳಿಗೆ ಬರ್ತಾ ಇದೀವಿ, ನಿಮ್ಮ ಮನೆಗಳಿಗೆ ಬರ್ತಾ ಇದೀವಿ. ನೀವು ಕೇಳ್ತಕ್ಕಂಥದ್ದು ನಿಮ್ಮ ಪ್ರೀತಿ ಕೊಡಿ, ನಿಮ್ಮ ತಾಕತ್ತು ಕೊಡಿ, ಶಕ್ತಿ ಕೊಡಿ. ಈಗ ಸರ್ಕಾರ ದೊಡ್ಡ ಬೃಹನ್ನಾಟ ಚಾಲು ಮಾಡಿದೆ. ಮೇ ಮೊದಲ ವಾರದಲ್ಲಿ ಸಮೀಕ್ಷೆ ಮಾಡ್ತಾರೆ, ನಿಮ್ಮ ಮನೆಗೆ ಬರ್ತಾರೆ. ನೀವು ಯಾವ ಜಾತಿಯವರು, ನಿಮಗೆ ಎಷ್ಟು ಭೂಮಿ ಇದೆ, ನಿಮ್ಮಲ್ಲಿ ಎಷ್ಟು ನೌಕರಿ ಮಾಡ್ತಾರೆ, ನಿಮ್ಮ ಮನೆಗಳು ಎಷ್ಟಿದಾವೆ, ಭೂಮಿ ಎಷ್ಟು ಅಂತ ಕೇಳ್ತಾರೆ. ಆಗ ನೀವೇನ್ ಹೇಳ್ತೀರಿ? ನಾವ್ ಎಷ್ಟು ಅಂತ ಹೇಳ್ತಾರ? ಏನಂತ ಹೇಳ್ತೀರಿ ಅಮ್ಮ? ಎಸ್, ಯಾರಾದ್ರೂ ಬಂದ್ರೆ ನಾವ್ ಎಸ್ಸಿನೇ, ಆದ್ರೆ ಮಾತಂಗಿ ಮಕ್ಕಳು ಮಾದರ ಅಂತ ಹೇಳ್ಬೇಕು. ಏನ್ ಹೇಳ್ತ್ರಿ ಅಣ್ಣ? ಧ್ವನಿ ಇಲ್ಲ, ಮಕ್ಕಳು ಹೇಳ್ತಾರೆ ಇಲ್ಲಿ. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ. ಕೈ ಎತ್ತಬೇಕು, ಶಕ್ತಿ ಕೊಡೋಕ್ ಮೇಲೆ ಎತ್ತೀಗ ತಾಯಿಂದ್ರ ನೀವು ಅಷ್ಟೇ. ಓಕೆ, ಜೈ ಮಾದಿಗ. ಅಮ್ಮ ಜೈ ಮಾದಿಗ, ಜೈ ಮಾದಿಗ. ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ. ಅಲ್ಲಪ್ಪ ಯುವಕರೇ, ನಾವು ನೀವು ಹೋರಾಟ ಮಾಡ್ತೀವಿ ನಿಮಗೋಸ್ಕರ. ಸ್ವಲ್ಪ ಈ ಕಡೆ ಗಮನ ಕೊಡಿ, ಆಮೇಲೆ ಬಸ್ ಕಟ್ಟ. ಜಾರಿ ಆಗಲಿ, ಜಾರಿ ಆಗಲಿ. ಯಜಮಾನ ಪ್ಲೀಸ್, ನೀವು ಖುಷಿ ಆದ್ರೆ ನಿನ್ನ ನಾವು ನಿಮಗೋಸ್ಕರ ಹೋರಾಟ ಮಾಡಕ್ಕೆ ನಾವು. ಜೈ ಮಾದಿಗ, ಜೈ ಮಾದಿಗ, ಜೈ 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 ಭೀಮ್, ಜೈ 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 ಭೀಮ್. ಜಾರಿ ಆಗಲಿ, ಜಾರಿ ಆಗಲಿ.
ಒಂದನೇ ತಾರೀಕಿಂದ ಬರುತ್ತೆ. ನಾಗಮೋಹನ್ ದಾಸ್ ಅವ್ರ ಟೀಮ್ ಬರುತ್ತೆ, ನಿಮ್ಮ ಗ್ರಾಮಗಳಿಗೆ ಬಂದು ಕೇಳ್ತಾರೆ, ಸ್ವಾಮಿ ನಿಮ್ ಮಾಹಿತಿ ಕೊಡಿ, ಸರ್ಕಾರದಿಂದ ನಾವು ಸರ್ವೆ ಮಾಡಕ್ ಬಂದಿದೀವಿ ಅಂತ. ಮೊದಲು ನೀವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ, ಸ್ವಾಮಿ ನೀವು ಯಾವ ಜಾತಿಯವರು? ಎಸ್ ಸಿ ಜಾತಿಯಿಂದ ಮಾದಿಗ, ಹೊಲೆಯ, ಕೊರಚ, ಕೊರಮ, ಲಂಬಾಣಿ ಯಾರೇ ಬಂದ್ರು ನೀವು ಅವ್ರ ಮಾಹಿತಿ ಕೊಡಬೇಡಿ. ಎಸ್ ಸಿ ಬಿಟ್ಟು ಬೇರೆ ಜಾತಿಯವ್ರು ಯಾರು ಬಂದ್ರು ಅವ್ರಿಗೆ ಮಾಹಿತಿ ಕೊಡಿ. ಯಾಕಪ್ಪ ಅಂದ್ರೆ ಇಲ್ಲಿ ಬಂದಿರತಕ್ಕಂಥವ್ನು ತನಗ್ ಬೇಕಾದಂತ ತಾನು ಬರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಬೇರೆ ಸಮುದಾಯ ಅದ್ರ ಅನಿವಾರ್ಯತೆ ಇರಲ್ಲ. ಒಂದು ಇನ್ನೊಂದು, ಬಂದಿರ್ತಕ್ಕಂತಹ ವ್ಯಕ್ತಿ ಕೇಳುವ ಮಾಹಿತಿಯಲ್ಲಿ ಇಲ್ಲಿ ಕೆಲವರಲ್ಲಿ ನಾ ತಿಳ್ಕೊಂಡಿದ್ರೆ ಈ ಭಾಗದಲ್ಲಿ ಚೆನ್ನಾಗಿ ಮಾತಾಡಂತ ಬರೆಸ್ತೀರಿ. ಆದ್ರೆ ಕೆಲವು ಸಮಸ್ಯೆ ಏನಪ್ಪಾ ಅಂದ್ರೆ ಕೆಲವರು ಹರಿಜನ ಅಂತ ಬರೆಸ್ತೀವಿ. ಹರಿಜನದವರು ಹರಿಜನ ಈ ಪದನ ಮೊದಲು ತೆಗೆದಾಕಿ, ಇದು ನಮ್ಮ ಶತ್ರು. ಹರಿಜನ ಅಂತ ಹಾಕಂದ್ರೆ ಯಾರು ಬರ್ಸಕ್ ಹೋಗ್ಬೇಡ್ರಿ. ಮಾದಾರ್, ಮಾದಿಗ, ಮಾದಾರ್ ಇದೆಲ್ಲವರು ಬರ್ಸಿ. ಇನ್ನೊಂದು ಮುಖ್ಯವಾಗಿ ಸಮಿತಿ ಬಂದಾಗ ಸಂಪೂರ್ಣ ಮಾಹಿತಿ ಕೊಡಿ, ಯಾವುದೇ ಮುಚ್ಚುಮರಿ ಬೇಡ. ಈಗ ನನ್ನ ಸ್ನೇಹಿತರು ಹೇಳ್ದಂಗೆ ನಮಗೆ ಆರು ಪರ್ಸೆಂಟ್ ಸದಾಶಿವ ವರದಿ, ಹಳೆಯ ವರದಿ, ಇದು ಅವೈಜ್ಞಾನಿಕ ಅಂತ ಸರ್ಕಾರ ತಿರಸ್ಕಾರ ಮಾಡ್ಬಿಟ್ಟತೆ. ಅದು ಆರು ಪರ್ಸೆಂಟ್ ಇದೆ. ನೀವು ನೀವು ಸರಿಯಾದ ಪಕ್ಷದಲ್ಲಿ ತಮ್ಮ ಮಾಹಿತಿಯನ್ನು ಕೊಟ್ಟ ಪಕ್ಷದಲ್ಲಿ ಆದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥವ್ರು ಮಾದಿಗರು. ಮಾದಿಗರಿಗೆ ಆರರಿಂದ ಎಂಟು, ಒಂಬತ್ತು, ಹತ್ತರವರೆಗೂ ಹೋಗೋ ಚಾನ್ಸಸ್ ಇದೆ. ಇದು ನಾವು ನಿಮ್ ಕೈಯಲ್ಲಿದೆ. ಅದಕ್ಕಾಗಿ ನಾವು ಒತ್ತಿ ಒತ್ತಿ ಹೇಳ್ತಿದ್ದೇವೆ, ಸೆನ್ಸಸ್ ಅವ್ರು ಬಂದಾಗ ಮಾದಾರ್ ಅಥವಾ ಮಾದಿಗ ಅಂತ ಬರ್ಸ್ರಿ, ಇದು ಮ್ಯಾಂಡೇಟರಿ. ಇನ್ನೊಂದು, ಇಲ್ಲಿಂದ ಬಂದಿರತಕ್ಕಂಥ ಪ್ರತಿಯೊಬ್ಬ ಹೋರಾಟಗಾರರು, ಪ್ರತಿಯೊಬ್ಬ ಹೋರಾಟ ಹೈ ಕ್ವಾಲಿಫೈಡ್ ಆಗಿ ಬಂದಿದ್ದೀವಿ. ಈ ಸಮುದಾಯಕ್ಕಾಗಿ ನಾವು ನಮ್ಮ ಪ್ರಾಣವನ್ನೇ ಕೊಡ್ಲಿಕ್ಕೆ ರೆಡಿ ಆಗಿದ್ದೀವಿ. ಯಾಕಪ್ಪ ಅಂದ್ರೆ ನನ್ನ ಸಮುದಾಯ ಶೋಷಿತ ಸಮುದಾಯ, ಯಾರನ್ನು ಕೊಂದಿಲ್ಲ, ಯಾರನ್ನು ದೌರ್ಜನ್ಯಕ್ಕೆ ಈಡು ಮಾಡಿಲ್ಲ. ಆ ತರದ ಒಂದು ಅಮಾಯಕ ಧರ್ಮ, ನ್ಯಾಯ, ನೀತಿ ಇದೇ ವಿಚಾರಗಳನ್ನು ಹೊಂದಿರತಕ್ಕಂಥ ಸಮುದಾಯ. ಈಗಲೂ ನಮ್ಮ ಮನೆಗಳಲ್ಲಿ ಹೇಳ್ತಕ್ಕಂಥದ್ದು, ಯಾರ ದಂಡೆಗೆ ಹೋಗ್ಬೇಡ್ರಿ, ಯಾರಿಂದನೂ ಯಾರಿಗೂ ಅನ್ಯಾಯ ಮಾಡಬೇಡ್ರಿ ಅಂತ ಹೇಳ್ತಕ್ಕಂಥ ಸಮುದಾಯ. ಎಲ್ಲರಿಗೂ ಒಳ್ಳೆಯದನ್ನು ಬಯಸುವಂತ ತಾಯಿ ಹೃದಯ ಈ ಸಮುದಾಯ. ಈ ಸಮುದಾಯದಲ್ಲಿ ಇರ್ತಕ್ಕಂಥವ್ರು ನಾವು ನಮ್ಮ ಹಕ್ಕನ್ನ ಹೋರಾಟ ಮಾಡಿಯೇ ಪಡೆದುಕೊಳ್ಬೇಕು. ಪ್ರೊಫೆಸರ್ ಬಿ ಕೆ ಕೃಷ್ಣಪ್ಪರವರ ಸಮಾಧಿ ಮೇಲೆ ಒಂದು ಲೈನ್ ಬರ್ಸಿದ್ದಾರೆ, ಹೋರಾಟದ ಕ್ರಾಂತಿಯ ದೀಪವನ್ನು ನಾನು ಹಚ್ಚಿದ್ದೇನೆ, ಬಡವರ ಗುಡಿಸಲಲ್ಲಿ ಹೋರಾಟದ ಕ್ರಾಂತಿ ದೀಪವನ್ನು ಹಚ್ಚಿದ್ದೇನೆ, ಅದು ಆರದಂತೆ ನೋಡ್ಕೊಳ್ಳಿ ಅಂತೇಳಿ. ಆ ಕ್ರಾಂತಿಯ ದೀಪ ಅಲ್ಲಿದ್ದ ಇಲ್ಲಿವರೆಗೂ ನಮ್ಗೆ ಬರೋಕೆ ದಾರಿ ಮಾಡಿಕೊಟ್ಟತ್ತೆ. ಪ್ರೊಫೆಸರ್ ಕೃಷ್ಣಪ್ಪರವರ ಜನ್ಮ
ಜಾಗೃತಿ ವಹಿಸಲು ಮುಖಂಡತ್ವವನ್ನು ವಹಿಸಿರ್ತಕ್ಕಂಥ ಪ್ರಭುರಾಜ್ ಪ್ರಭುರಾಜ್ ಕೊಡ್ಲಿಯವರನ್ನು ಸಹ ತುಂಬ ಹೃದಯದಿಂದ ವೇದಿಕೆಗೆ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಪುಟ್ಟಣ್ಣ ಮೈಸೂರು ಇವರನ್ನು ಸಹ ತುಂಬ ಹೃದಯದಿಂದ ಸಮಸ್ತ ಹಾಲಕೇರಿ ಗ್ರಾಮದ ಮಾದಿಗರ ಸಮಾಜ ಸಮಾಜದ ವತಿಯಿಂದ ಅವರನ್ನು ಸಹ ತುಂಬ ಹೃದಯದಿಂದ ವೇದಿಕೆಗೆ ಸ್ವಾಗತ ಕೋರುತ್ತೇನೆ. ಅಲ್ಮೇಶ್ ರಾಮು ಇವರನ್ನು ಸಹ ತುಂಬ ಹೃದಯದಿಂದ ಅವರನ್ನು ಸಹ ನಾನು ಈ ವೇದಿಕೆಗೆ ಸ್ವಾಗತವನ್ನು. ಬಸವರಿ ಬಸವರಾಜ್ ಹೊಸಮನಿ ಇವರನ್ನು ಸಹ ತುಂಬ ಹೃದಯದಿಂದ ಸಮಸ್ತ ಮಾದಿಗ ಸಮಾಜದ ವತಿಯಿಂದ ಅವರನ್ನು ಸಹ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತೇನೆ. ಅವರಿವರನ್ನದೇ.
ರಾಹುಲ್ ಇವರನ್ನು ಸಹ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತೇನೆ. ಮಿತ್ರರನ್ನು ಸಹ ತುಂಬ ಹೃದಯದಿಂದ ಅವರನ್ನು ಸಹ ಸ್ವಾಗತವನ್ನು ಕೋರ್ತೇನೆ. ವೇದಿಕೆಗೆ ಎಲ್ಲರೂ ಆಗಮಿಸಬೇಕಾಗಿ ತುಂಬ ಹೃದಯದಿಂದ ಅವರನ್ನು ವೇದಿಕೆಗೆ ಸ್ವಾಗತವನ್ನು ಕೋರುತ್ತೇನೆ. ತುಂಬ ಹೃದಯದಿಂದ ಸ್ವಾಗತವನ್ನು ಕೋರುತ್ತೇನೆ. ಇರ್ತಕ್ಕಂಥ ನಡ್ಗೊಂದಿ, ಬಾರಮಸ್ರಿ, ಹಾಗೆ ಜಿಗಳೂರು ಎಲ್ಲ ನನ್ನ
ಪಾದಯಾತ್ರೆಗೆ ಬೆಂಗಳೂರಿಗೆ ಹೋದ್ರು. ಇವ್ರ ತಂಡ ಕಟ್ಕೊಂಡು ಆ ತಂಡದ ಎಲ್ಲಾ ಜವಾಬ್ದಾರಿ, ಖರ್ಚು ವೆಚ್ಚ ಸಂಪೂರ್ಣ ಜವಾಬ್ದಾರಿ ತಗೊಂಡು ಹರಿಹರದಿಂದ ಸಂಪೂರ್ಣ ಬೆಂಗಳೂರವರೆಗೆ ಇವ್ರು ಹೋಗಿದ ಉದ್ದೇಶ ಇಷ್ಟೇ, ಮಾದಿಗರಿಗೆ ಒಳ ಮೀಸಲಾತಿ ಸಿಗಬೇಕು, ಮಾದಿಗರ ಮಕ್ಕಳಿಗೆ ನೌಕರಿ ಸಿಗಬೇಕು, ಮಾದಿಗರ ಮಕ್ಕಳಿಗೆ ಸರ್ಕಾರಿ ಸಾಲ ಸೌಲಭ್ಯ ಇವೆಲ್ಲ ಸಿಗ್ಬೇಕನ್ನೋ ಒಂದು ಉದ್ದೇಶದಿಂದ ಯಾರಿಗಾದ್ರೂ ಅವ್ರಿಗೆ ಅವ್ರಿಗೇನಾದ್ರು ವೈಯಕ್ತಿಕ ಏನು ಕೇಳಿಲ್ಲ. ಇವತ್ತಿಗೆ ಸುಮಾರು ಐವತ್ತು ದಿವಸ ಆಯ್ತು ಅವ್ರು ಸಂಪೂರ್ಣ ಮನೆ ಬಿಟ್ಟು ಸಮಾಜದ ಹಿತದೃಷ್ಟಿಯಿಂದ ಸಮಾಜಕ್ಕೋಸ್ಕರನ ಅವರು ಸಮಾಜ ಜಾಗೃತಿ ಮಾಡ್ಬೇಕಂತ ಬಂದಂತ ಈ ಪ್ರಭುರಾಜ್ ಕೊಡ್ಲಿ ಅನ್ನೋರಿಗೆ ಹಾಲಕೆರೆಯ ಸಮಸ್ತ ಮಾದಿಗ ಬಂಧುಗಳಿಂದ ತುಂಬ ಹೃದಯದ ಅಭಿನಂದನೆ. ದಯಮಾಡಿ ಅವ್ರಿಗೆ ಮಾಲಾರ್ಪಣೆ ಮಾಡಬೇಕು. ಆನಂತರ ಈಗ ಒಂದು ಬಸ್ ಬಂದಿದೆ, ತಾವೆಲ್ಲರ ಬಸ್ ನೋಡಿದಿರಿ. ಆ ಬಸ್ಸಿನ ಸಂಪೂರ್ಣ ಡೀಸೆಲ್ ಖರ್ಚು ವೆಚ್ಚ ಸಂಪೂರ್ಣ ವೈಯಕ್ತಿಕವಾಗಿ ತಮ್ಮ ದುಡ್ಡಿಂದ ಕೊಡ್ತಾ ಇದ್ದಾರಂತ ಸಮಾಜದ ಅತಿ ಉರುಳಾದಂತ ವ್ಯಕ್ತಿ ಪ್ರಭುರಾಜ್ ಕೊಡ್ಲಿ ಅವರು. ಆನಂತರ ಎಲ್ಲರಿಗೂ ಸಾಮಾಜಿಕವಾಗಿ ಮಾಲಾರ್ಪಣೆ ಮಾಡಿಬಿಡಿ. ಬನ್ನಿ.
ಒಳ ಮೀಸಲಾತಿಗಾಗಿ ಅಣ್ಣ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಈ ಒಳ ಮೀಸಲಾತಿಗೋಸ್ಕರ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಪುಣ್ಯ ಭೂಮಿಯಿಂದ ಬೆಂಗಳೂರುವರೆಗೆ ಮುನ್ನೂರ ನಲವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಈ ಸರ್ಕಾರಕ್ಕೆ, ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡೋದಕ್ಕೋಸ್ಕರ, ನನ್ನ ಮುದ್ದು ಮಕ್ಕಳಿಗೆ, ಯುವಕರಿಗೆ, ನಮ್ಮ ಸರ್ಕಾರಿ ನೌಕರಸ್ಥರಿಗೆ, ನನ್ನ ಸಮಾಜದ ಬಂಧುಗಳಿಗೆ ನ್ಯಾಯ ಕೊಡೋದಕ್ಕೋಸ್ಕರ ಅಣ್ಣ ಬಿ ಎಸ್ ಭಾಸ್ಕರ್ ಪ್ರಸಾದ್ ಅವರ ಒಳ ಮೀಸಲಾತಿ ಕ್ರಾಂತಿ ರಥಯಾತ್ರೆಯನ್ನ ಪ್ರಾರಂಭಿಸಿದ್ದೇವೆ. ಈಗ ನಿಮ್ಮ ಈ ಗ್ರಾಮಕ್ಕೆ ನಮ್ಮನ್ನು ಪ್ರೀತಿಯಿಂದ ನಮ್ಮ ತಾಯಂದ್ರು, ಅಕ್ಕಂದ್ರು ನಮ್ಮ ಸ್ವಾಗತ ಮಾಡಿಕೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ನಮ್ಮ ಭೀಮನ ಮನಗಳನ್ನ ಸಲ್ಲಿಸ್ತೇನೆ. ಹೃದಯಪೂರ್ವಕ ಧನ್ಯವಾದಗಳು. ಯಾಕೆಂತಂದ್ರೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ, ಕರ್ನಾಟಕ ಸರ್ಕಾರದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದ್ರೆ ಬಹಳಷ್ಟು ಮಹಾಮೋಸವನ್ನ ನಮ್ಮ ಸಮುದಾಯಕ್ಕೆ ಮಾಡ್ತಾ ಇದೆ. ಹಿಂದೆ ಇರ್ತಕ್ಕಂಥ ಬಿಜೆಪಿ ಸರ್ಕಾರ, ಜೆಡಿಎಸ್ ಸರ್ಕಾರ ಮೋಸ ಮಾಡಿದೆ. ಅದನ್ನು ಮುಂದುವರೆದ ಭಾಗವಾಗಿ ನಮ್ಮ ಸಿದ್ದರಾಮಯ್ಯವರು ಸಹ ಮೋಸ ಮಾಡ್ತಾ ಇದ್ದಾರೆ. ಮೂವತ್ತೈದು ವರ್ಷಗಳ ಕಾಲ ನನ್ನ ಸಮುದಾಯ ಹೋರಾಟ ಮಾಡ್ತಿದ್ರು ಸಹ ನಾವೇನ್ ಕೇಳ್ತಾ ಇದೀವಿ, ನಾವು ರಾಜ್ಯದಲ್ಲಿ ನನ್ನ ಮಾದಿಗರು ನಲವತ್ತು ಲಕ್ಷ ಇದೀವಿ. ನಮ್ಮ ನಲವತ್ತು ಲಕ್ಷ ಜನಕ್ಕೆ ಏನ್ ಬೇಕಾಗಿದೆ? ಉದ್ಯೋಗ ಬೇಕು, ಶಿಕ್ಷಣ ಬೇಕು, ನೌಕರಿ ಬೇಕು, ಭೂಮಿ ಬೇಕು, ನನ್ನ ಬಂಧುಗಳಿಗೆ ಮನೆ ಬೇಕಂತ ಮೂವತ್ತೈದು ವರ್ಷ ಹೋರಾಟ ಮಾಡ್ತಾ ಇದೀವಿ. ಸರ್ಕಾರ ಕೇಳ್ತಾ ಇಲ್ಲ, ಸರ್ಕಾರ ಕೇಳ್ತಾ ಇಲ್ಲ. ಹಾಗಾಗಿ ಅಣ್ಣ ಭಾಸ್ಕರ್ ನೇತೃತ್ವದಲ್ಲಿ ನನ್ನ ಸಮುದಾಯಕ್ಕೆ ನ್ಯಾಯ ಸಿಗುವ ತನಕ, ಒಳ ಮೀಸಲಾತಿ ಜಾರಿ ಆಗುವ ತನಕ ನಾವ್ಯಾರು ಮನೆಗೆ ಹೋಗಂಗಿಲ್ಲ. ಮೂವತ್ತ ಮೂರು ಭೀಮ ಸೈನಿಕರಿದ್ದೀವಿ ನಾವು. ಒಳ ಮೀಸಲಾತಿ ಪಡ್ಕೊಂಡು ನನ್ನ ಸಮುದಾಯಕ್ಕೆ ಮನೆ ಮುಟ್ಟ ಮುಟ್ಟ ಮುಟ್ಟಿದ ಮೇಲೆನೆ, ನನ್ನ ಸಮುದಾಯದ ಯುವಕರಿಗೆ ಉದ್ಯೋಗ ಸಿಕ್ಕ ಮೇಲೆನೆ, ನನ್ನ ಸಮುದಾಯ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಸೀಟು, ಇಂಜಿನಿಯರ್ ಸೀಟು ಸಿಕ್ಕ ಮೇಲೆನೆ ನಾವು ಮನೆಗೆ ಬರ್ತೀವಿ. ಒಂದು ವೇಳೆ ಒಳ ಮೀಸಲಾತಿ ಜಾರಿ ಮಾಡದೆ ಹೋದ್ರೆ ನಾವು ಮೂವತ್ತ್ ಮೂರು ಜನ ವಿಧಾನಸೌಧಕ್ಕೆ ಎಣಗಳಾಗಿ ಹೋಗ್ತಕ್ಕಂಥದನ್ನ ತಿಳಿಸಿ ಬಂದಿದ್ದೀವಿ. ಹಾಗಾಗಿ ನಾವು ಸಾಯಕ್ಕೆ ರೆಡಿ ಇದ್ದೀವಿ ನನ್ನ ಸಮುದಾಯಕ್ಕೋಸ್ಕರ, ನನ್ನ ಅಣ್ಣ ತಮ್ಮಂದಿರಿಗೋಸ್ಕರ ಪ್ರಾಣ ಕೊಡಕ್ಕೆ ರೆಡಿ ಆಗಿದ್ದೀವಿ. ಹಾಗೆ ನನ್ನ ಬಂಧುಗಳು
ಭೀಮ ಜೈ ಭೀಮ, ಮಾದಿಗ ಒಳ ಮೀಸಲಾತಿ ಹೋರಾಟಕ್ಕೆ.
ನನ್ನ ಆರಾಧ್ಯ ದೈವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇಲ್ಲಿ ಸೇರಿರುವಂತ ನಿಡಗುಂದಿ ಗ್ರಾಮದ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ ಈ ಸಭೆಗೆ ಸ್ವಾಗತವನ್ನು ಕೋರುತ್ತಾ, ಹಾಗೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತ ನಮ್ಮ ಕ್ರಾಂತಿಕಾರಿ ಯಾತ್ರಾ ಈ ರಥೋತ್ಸವಕ್ಕೆ ಹಾಗೂ ಈಗ ಭೀಮ ನಾಯಕರು ಏನ್ ಬಂದರು ಅಣ್ಣ ತಮ್ಮಂದಿರು ಎಲ್ಲರಿಗೂ ಈ ನಮ್ಮ ನಿಡಗುಂದಿ ಗ್ರಾಮದ ಅಣ್ಣ ತಮ್ಮಂದಿರ ಪರವಾಗಿ ಹಾಗೂ ಅಕ್ಕ ತಂಗಿಯರ ಪರವಾಗಿ ಸ್ವಾಗತ ಸುಖ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ನಿಡಗುಂದಿ ಗ್ರಾಮಕ್ಕೆ ಆಗಮಿಸಿರುವಂತ ನಮ್ಮ ಭೀಮ ಸೈನಿಕರ ಅಣ್ಣರು ಒಂದೆರಡು ಮಾತುಗಳು ಆಡುವ ಮುಖಾಂತರ ನಮ್ಮ ಜನರಿಗೆ ಉತ್ತೇಜನವನ್ನು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಬಂಧುಗಳೇ, ಜೈ ಮಾದಿಗ, ಜೈ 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 ಭೀಮ್, ಜೈ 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 ಭೀಮ್. ఎవరి ಮಾತ್ರಲ್ಲ, ಜೈ ಮಾದಿಗ, ಜೈ ಮಾದಿಗ, ಜಾರಿಯಾಗಲಿ, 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 ಜಾರಿಯಾಗಲಿ. ತುಂಬಾ ಧನ್ಯವಾದಗಳು. ನನ್ನ ಟೀ ಪ್ಯಾಕ್ ಕುಡಿಯುವ ತನಕ ಹೋಗ್ಬೇಡ್ರಿ.